ಈ ಹನ್ನೊಂದು ಜನರ ಕೊಲೆಗೆ ಆ ಶಾಪ ಈ ಸರ್ಕಾರಕ್ಕೆ ತಟ್ತಾ ಇದೆ. ತಟ್ಟುತ್ತಾ ಇಲ್ಲೋ? ತಟ್ಟುತ್ತಾ ಇಲ್ಲೋ? ರೈತರ ಶಾಪ ತಟ್ಟಿ ಹಲವಾರು ಸರ್ಕಾರಗಳು ಹೊರಟೋಗಿದೆ. ಇದು ಯುವಕರು, ಸ್ಟೂಡೆಂಟ್, ಅವ್ರ ಶಾಪ ತಟ್ಟಿ ಈ ಸರ್ಕಾರ ಬಹಳ ದಿನ ಉಳಿಯಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ರಿ ಅದನ್ನ ಹೇಳಿ. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ರಿ? ಏನಾದರೂ ನೋಬೆಲ್ ಪ್ರಶಸ್ತಿ ಬಂದಿತ್ತಾ? ಭಾರತ ರತ್ನ ಬಂದಿತ್ತಾ? ಏನಿಲ್ಲ. ಯುದ್ಧದಲ್ಲಿ ಪಾಕಿಸ್ತಾನ ಜೊತೆ ಹೋರಾಟ ಮಾಡಿ ಏನನ್ನ ತೀರ್ಕೊಂಡಿದ್ರ? ಏನೂ ಇಲ್ಲ. R C B ಗೆದ್ದವರು ಕೊಹ್ಲಿ ಅಂಡ್ ಟೀಮು. ಇಲ್ಲಿ R C B ಗೆದ್ದಿದ್ದು Siddaramaiah and team, Dk Shivakumar team ಅನ್ನೋದನ್ನ ತೀರ್ಮಾನ ಮಾಡೋಕ್ಕೋಸ್ಕರ ಇಲ್ಲಿ ಸಭೆ ಮಾಡಿದ್ರು. ಪೊಲೀಸರು ಹೇಳಿದ್ರು ಬೇಡಣ ಬೇಡಣ ಅಂತ ಇಲ್ಲಿ ಡಿ ಸಿ ಪಿ ಹೇಳಿದ್ರು. ಆದ್ರೆ Siddaramaiah ಮಾಡಯ್ಯ, ನೀನ ನಾನು ಸರ್ಕಾರ, ಪೊಲೀಸರು ನಾನು ಸರ್ಕಾರ ಮಾಡು ಅಂತ ಹೇಳಿದ್ರು. ಆ ಗೋವಿಂದರಾಜ್ ಅಂತ ಇದಾರಲ್ಲ, ಇವಾಗ ಸಸ್ಪೆಂಡ್ ಎಲ್ಲ ಮಾಡಿದಾರಲ್ಲ ತೆಗೆದಾಕಿ, ಹಾ ಅವರು ಫೋನ್ ಮಾಡಿಕೊಟ್ರು. ಗವರ್ನರ್ಗೆ ಈ ಕಾರ್ಯಕ್ರಮನೇ ಗೊತ್ತಿರ್ಲಿಲ್ಲ. ಗವರ್ನರ್ನ ಕರ್ಕೊಂಡು ಕರೆದವರು ಸಿ ಎಂ ಅವರೇ, ಕಾರ್ಯಕ್ರಮ ಟ್ವೀಟ್ ಮಾಡಿದವರು C M A, D C M ಅವರು. ಈಗ ಹೇಳ್ತಾರೆ ಸತ್ತ ಮೇಲೆ ನಮಗೂ ಈ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂತ. ನಾನ್ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂದ್ರೆ ಡಿ ಪಿ ಆರ್ ಅಲ್ಲಿ ಪರ್ಮಿಷನ್ ಕೊಟ್ಟಾರ ಯಾರು? ಡಿ ಪಿ ಆರ್ ಇಲಾಖೆ ಯಾರ ಅಡಿಯಲ್ಲಿ ಬರುತ್ತೆ? Siddaramaiah ಅಡಿಯಲ್ಲೇ ಬರೋದು. ಆ ಫೈಲ್ಗೆ Siddaramaiah ಸೈನ್ ಹಾಕಿದ್ದಾರೆ, ನೂರಕ್ಕೆ ನೂರು ಪರ್ಸೆಂಟ್ ಸೈನ್ ಹಾಕಿದ್ದಾರೆ ಇದಕ್ಕೆ ಪರ್ಮಿಷನ್ ಕೊಡಕ್ಕೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ಹೇಳ್ತಾ ಇದ್ದೀನಿ, D P D P R secretary, chief secretary ಇವರೆಲ್ಲ ಅನುಮತಿ ಕೊಟ್ಟ ಮೇಲೆ ಈ ಕಾರ್ಯಕ್ರಮ ನಡೆದಿರೋದು. ನಾಚಿಕೆ ಆಗಲ್ಲ ನಿಮ್ಗೆ? ಕಾರ್ಯಕ್ರಮ ನೀವು ಮಾಡಿ ಸತ್ತಾದ್ಮೇಲೆ R C B, A C B, N C B ಅಂತೀವಿ. ಈ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಸತ್ತಿಲ್ಲ ಅಂದಿದ್ರೆ ಏನ್ ಹೇಳಿರ? ನಮ್ದೇ ಕಾರ್ಯಕ್ರಮ, ನಾವೇ ಮಾಡಿದ್ದು, ನಾವೇ ಕರೆದಿದ್ದು, ನಾವೇ ಅವಾರ್ಡ್ ಕೊಟ್ಟಿದ್ದು ಅಂದ್ರಿ. ಈಗ ಏನ್ ಹೇಳ್ತಾ ಇದ್ದೀನಿ? ನಮ್ ಕಾರ್ಯಕ್ರಮ ಅಲ್ಲ ಅಂತ ಹೇಳ್ತೀನಿ. ನಾನು ಕಾರ್ಯಕರ್ತರಿಗೆಲ್ಲ ಇನ್ನೊಂದು ಹೇಳ್ತಾ ಇದ್ದೀನಿ, ಎಲ್ಲರೂ ಇವತ್ತು ಅರೆಸ್ಟ್ ಆಗ್ಲೇಬೇಕು. ಯಾಕೆಂದ್ರೆ ಹಿಂದೆ ಎಲ್ಲ ಭಯ ಇತ್ತು ನಿಮ್ಗೆ, ಪೊಲೀಸರು ಏನ್ ಮಾಡ್ತಾರೆ, ಏನ್ ಪೊಲೀಸರು ಏನು ಮಾಡಲ್ಲ, ಯಾಕೆ ಅವರೇ ಸಸ್ಪೆಂಡ್ ಆಗ್ತಾರೆ, ಅವರೇ ಸಸ್ಪೆಂಡ್. ನಾನು ಬರ್ಬೇಕಾದ್ರೆ ಕೇಳಿದೆ ಇಲ್ಲಿ ಡಿ ಸಿ ಪಿಗೆ, ಎ ಸಿ ಪಿಗೆಲ್ಲ, ಏನಣ್ಣ ಅಂದ, ಅಣ್ಣ ನಿಮ್ದೇ ರಾಜ್ಯ, ನೀವೇನೇನ ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಕೊಡಲ್ಲ ನಾವು, ನಮ್ಮನ್ನೇ ಸಸ್ಪೆಂಡ್ ಮಾಡವ್ರೆ ಈ ಮನೆ ಆಡ್ರು ಅಂತ ಹೇಳ್ತಾರೆ ಪೊಲೀಸರು. ನಮ್ಮನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಈ ಪೊಲೀಸರು ತಪ್ಪೇನಪ್ಪ ಹೇಳಿ? ಕಪ್ಪಿಡ್ಕೊಂಡವ್ರು ನೀವು, ಮುತ್ತು ಕೊಟ್ಟವ್ರು ನೀವು, ಅವ್ರ ಜೊತೆ ಫೋಟೋ ತಕೊಂಡವ್ರು ನೀವು, ಅವ್ರ ಮಕ್ಕಳು ನಿಲ್ಸಿ ಫೋಟೋ ತೆಗೆದವ್ರು ನೀವು. ಆ ಡಯಸ್ ಮೇಲೆ ಪರ್ಮಿಷನ್ ಕೊಟ್ಟಿದ್ದು ಇಪ್ಪತ್ತು ಜನ, ಇನ್ನೂರು ಜನ ಇದ್ರು. ಎಲ್ಲರೂ ಮೊಮ್ಮಗಳಿಂದ ಮಕ್ಕಳಿಂದ ಮರಿಮಕ್ಳು ಎಲ್ಲರೂ ಅವ್ರ ಇಡೀ ಕುಟುಂಬ, I A S I P S ಎಲ್ಲ ಎಲ್ಲರೂ ನಿಲ್ಸಿದ್ರಿ. Siddaramaiah ಮಕ್ಕಳಿಂದ ಹಿಡಿದು ಹಾ ಅವ್ರನ್ನ ಫೋಟೋ. ಸಸ್ಪೆಂಡ್ ಆಗಿದ್ಯಾರು? ಕಮಿಷನರು. ಕಮಿಷನರ್ ಮಗ ಏನಾರ ಫೋಟೋ ತೆಗೆಸ್ಕೊಂಡ? ಡಿ ಸಿ ಪಿ ಮಗ ಏನಾರ ಫೋಟೋ ತೆಗೆಸ್ಕೊಂಡ? ಪಾಪ ಅವ್ನು ಯಾರ ಸರ್ಕಾರಿ ಇನ್ಸ್ಪೆಕ್ಟರ್, ಅವ್ರ ಮಗ ಏನಾರ ತೆಗೆಸ್ಕೊಂಡ? ಇಲ್ಲ, ಅವ್ರ ಮಕ್ಳು ಯಾರು ತೆಗೆಸ್ಕೊಂಡಿಲ್ಲ. ಫೋಟೋ ತೆಗೆಸ್ಕೊಂಡವರು ನಿಮ್ಮ ಮಕ್ಕಳು, ಸಸ್ಪೆಂಡ್ ಆದವರು ಬೇರೆ ಮಕ್ಕಳು. ನ್ಯಾಯನ ಇದು? ನ್ಯಾಯನ ಇದು? ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು. ಈ ಘಟನೆ ಇಡೀ ದೇಶ, ಇಡೀ ಪ್ರಪಂಚ ನೋಡಿದೆ. ಈ ಘಟನೆಗೆ ಅಪರಾಧಿ ಯಾರು? ಅಪರಾಧಿ ಯಾರು? ಅದು ಪ್ರೂವ್ ಆಗ್ಬೇಕು, ಅದು ಪ್ರೂವ್ ಆಗ್ಬೇಕು. Siddaramaiah ರಾಜೀನಾಮೆ ಕೊಡ್ಬೇಕು, Dk shivakumar ಅವ್ರ ಹಿಂದೆ ರಾಜೀನಾಮೆ ಕೊಟ್ಟು ತೊಲಗಬೇಕು ಇಬ್ರು. ಅವರಿಬ್ರು ತೊಲಗವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ನಿಲ್ಲುತ್ತಾ? ನಿಲ್ಲುತ್ತಾ? ಇದು ಯಾವುದೋ ಒಂದು ಫ್ರಾಡ್ ಕೇಸ್ ಅಲ್ಲ, ಇದು ಕೊಲೆ. ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ದ ಹರೀಶ, ಅಲ್ಲಿ ಅಲ್ಲು ಅರ್ಜುನ್ ಗೊತ್ತಾ? ಹಾ, ಪುಷ್ಪ, ಹಾ, ಅವನೇನ್ ಕರೀಲಿಲ್ಲ ಥಿಯೇಟರ್ಗೆ, ಬರ್ರಿ ಅಂತ ಯಾರನ್ನೂ ಕರೆದಿಲ್ಲ. ಅವ್ರ್ಯಾರು ಬಂದು ಪಾಪ ಅಮಾಯಕರು, ಹೆಣ್ಣು ಮಗು ತೀರೋಯ್ತು. ಏನೋ ಅವ್ನು ಬಟ್ಟೆ ಹಿಡ್ಕೊಂಡು ಅವ್ನ ಮನೆಗೆ ಹೋಗಿ ಎಳ್ಕೊಂಡು ಸತ್ತಿದ್ದೊಬ್ರು ಒಬ್ರು ಎಳ್ಕೊಂಡು ಹೋಗಿ ಜೈಲಿಗೆ ಹಾಕಿದ್ರು. ಇಲ್ಲಿ ನೀವು ಟ್ವೀಟ್ ಮಾಡಿ, ನೀವು ಕರೆದು ಎಲ್ಲ ಮಾಡಿ ಹನ್ನೊಂದು ಜನ ಸತ್ತ ಮೇಲೆ ನೀವೆಲ್ಲ ಎಸ್ಕೇಪ್, ಪೊಲೀಸರೆಲ್ಲ ಅಂದರ್. ಈಗ ನಾಚಿಕೆ ಆಗಲ್ಲ ನಿಮ್ ಸರ್ಕಾರಕ್ಕೆ? ಅಲ್ಲೂ ಅರ್ಜುನ್ ಒಂದ್ ನ್ಯಾಯ, ಅಲ್ಲೂ ಕಾಂಗ್ರೆಸ್ ಸರ್ಕಾರ ಇರೋದು, ಇಲ್ಲೂ ಕಾಂಗ್ರೆಸ್ ಸರ್ಕಾರ. ಇದ ನಿಮ್ ಡಬಲ್ ಸ್ಟ್ಯಾಂಡರ್ಡ್. ಇದನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ ರಾಜ್ಯದ ಜನ, ಇದನ್ನ ಕ್ವಶನ್ ಮಾಡ್ತಾ ಇದ್ದಾರೆ ರಾಜ್ಯದ ಜನ. ಅದಕ್ಕೋಸ್ಕರ ನಮ್ಮ ಹೋರಾಟವನ್ನ ನಾವು ಮಾಡ್ತಾ ಇದ್ದೀರಿ. ಎಲ್ಲ ನಮ್ಮ ಕಾರ್ಯಕರ್ತರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಪೊಲೀಸರು ಒಂದು ನೂರು ಜನ ನೂರು ನಿಲ್ಸಿದ್ದಾರೆ. ಅದಕ್ಕೆ ಇಲ್ಲಿಗೆ ನಾವು ಹೊರಡೋಣ, ಎಲ್ಲರೂ ಎಲ್ಲರೂ ಹೊರಡೋಣ. ಪೊಲೀಸ್ ವಿಧಾನ ಯಾರಿಗೆ? ಮುಖ್ಯಮಂತ್ರಿ ಮನೆಗೆ.